ಪ್ರತಿನಿಧಿಗಳಿಗೆಲ್ಲ ಸ್ವಾಗತವನ್ನು ಈ ಮೂಲಕ ಕೋರ್ತಾ ಇದ್ದೇವೆ. ಹಾಗೂ ಡಯಟ್ನ ಉಪನ್ಯಾಸಕರಿಂದ ಜಿಲ್ಲಾ DDPI BO ಕಚೇರಿ ಎಲ್ಲ ವೃಂದದವರು ಮತ್ತು ಈ ಜಿಲ್ಲೆಯ ಎಲ್ಲ ಶಿಕ್ಷಕ ವೃಂದದವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಹಾಗೂ ಪ್ರಶಸ್ತಿ ಎಲ್ಲ ಸ್ವೀಕರಿಸಲಿಕ್ಕೆ ಬಂದಂತಹ ಎಲ್ಲ ಶಿಕ್ಷಕ ಹಾಗೂ ಪತ್ರಿಕಾ ಮಾಧ್ಯಮದವರು, ಪತ್ರಿಕಾ ವರದಿಗಾರರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ ಮತ್ತು TV ಮಾಧ್ಯಮದವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಇಷ್ಟು ಹೇಳ್ತಾ ಎಲ್ಲರೂ ಕೂಡ ಉತ್ತಮವಾಗಿ ಸಹಕರಿಸಿದ್ದೀರಿ. ಈ ಸಭೆ
ವೃಂದಕ್ಕೂ ರಾಧಾಕೃಷ್ಣನವರ ಜನ್ಮದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಉದ್ಘಾಟನೆ ಮಾಡಿ ಪುಷ್ಪ ನಮನವನ್ನು ಸಲ್ಲಿಸಿದಂಥ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಈಗ ಡಾಕ್ಟರ್ ಶಂಭು ಬಳಗಾರ್ ಸರ್ ಅವರು ನಮ್ಮನ್ನ ಈಗಾಗಲೇ ಕುರಿತು ಮಾತನಾಡಿದ್ದಾರೆ. ಅವರಿಗೆ ಸನ್ಮಾನದ ಮೂಲಕ ಬೀಳ್ಕೊಡ್ಬೇಕಾ ಮುಖ್ಯ ಉಪನ್ಯಾಸಕರಾದಂಥ ಡಾಕ್ಟರ್ ಶಂಭು ಬಳಗಾರ್ ಅವರನ್ನ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಬಳಗಾರ್ ಸರ್ ಅವರು ವೇದಿಕೆಯ ಮುಂಭಾಗದಲ್ಲಿ ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಜನಪದ ವಿದ್ವಾಂಸರು.
ಈ ದೇಶಕ್ಕೆ ಶಕ್ತಿ ಕೊಟ್ಟಂತ ಒಬ್ಬ ಶ್ರೇಷ್ಠ ವ್ಯಕ್ತಿಯವರು. ಅದರ ಪರಿಣಾಮವಾಗಿ ಅವರಿಗೆ ಭಾರತ ರತ್ನ ಲಭಿಸಿರುವಂಥದ್ದು. ಭಾರತ ರತ್ನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ನಾವೆಲ್ಲರೂ ಕೂಡ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ನೀವು ಹಾಕಿಕೊಟ್ಟಂಥ ಮೇಲ್ಪಂಕ್ತಿಗಳನ್ನು ನಾವು ಅದನ್ನು ಮುಂದುವರಿಸ್ತೇವೆ ಅನ್ನೋಂಥ ಒಂದು ಉದಾತ್ತವಾದಂಥ ಧ್ಯೇಯವನ್ನು ಇಟ್ಕೊಂಡು ಈ ಕಾರ್ಯಗಳನ್ನು, ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ.
ಅವರು ವಿಶೇಷವಾಗಿ ಪಾಶ್ಚಿಮಾತ್ಯರು ನಮ್ಮ ಭಾರತದ ಬಗ್ಗೆ ಬೇರೆ ರೀತಿಯ ಮಾತುಕತೆಗಳನ್ನು ಆಡ್ತಾ ಇದ್ರು. ಆ ಸಂದರ್ಭದಲ್ಲಿ ಭಾರತದ ಬಗ್ಗೆ ತಮ್ಮದೇ ಆದಂಥ ರೀತಿಯೊಳಗಡೆ ಭಾರತದ ಹಿರಿಮೆ ಗರಿಮೆಗಳನ್ನು ಅವರು ತಿಳಿಸುವಂಥ ಕೆಲಸವನ್ನ ಮಾಡೋದ್ರ ಜೊತೆಗೆ ಇಡೀ ಹಿಂದೂ ಸಮಾಜಕ್ಕೆ ಬೇಕಾಗಿರುವಂಥ ಅನೇಕ ಸಂಗತಿಗಳನ್ನು ಅವರು ಜೋಡಿಸ್ಕೊಟ್ಟಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ರಾಧಾಕೃಷ್ಣನ್ ಅವರು. ಪಾಶ್ಚಿಮಾತ್ಯರು ಹಿಂದುತ್ವದ ಬಗ್ಗೆ ಬೇರೆ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ತಿಳ್ಕೊಂಡಿರುವಂಥದ್ದು ಸರಿಯಲ್ಲ ಭಾರತದ ಬಗ್ಗೆ, ಭಾರತವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳಷ್ಟು ವರ್ಷಗಳ ಒಂದು ಅಧ್ಯಯನ ಬೇಕಾಗತ್ತೆ. ಅಧ್ಯಯನಗಳನ್ನು ಮಾಡದೆ ಹಿಂದುತ್ವವನ್ನು, ಹಿಂದೂ ಸಮಾಜವನ್ನು, ಭಾರತವನ್ನು ಟೀಕಿಸಬೇಡಿ ಅಂತ ಹೇಳಿ ನೇರವಾಗಿ ಉತ್ತರ ಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅವತ್ತಿನ ದಿನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಹೀಗೆ ಅವರು ಬೆಳೆದು ಬಂದಂಥ ರೀತಿ, ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ವ್ಯಕ್ತಿಯವರು ಇವತ್ತು ರಾಷ್ಟ್ರ ಮೆಚ್ಚುವಂಥ ಕಾರ್ಯವನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಶಿಕ್ಷಕರು ಒಟ್ಟಿಗೆ ಸೇರಿದ್ದೇವೆ. ಶಿಕ್ಷಣದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವು ಮಾಡಿದ್ದೆ ಆದರೆ ಈ ಭಾರತ ಇನ್ನಷ್ಟು ಚೆನ್ನಾಗಾಗತ್ತೆ ಅನ್ನೋಂಥ ಸಂಗತಿಯನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆಧಾರಿತ ಶಿಕ್ಷಣವನ್ನು ಕೊಟ್ಟರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವಂಥ ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ ವ್ಯಕ್ತಿಗಳ, ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸೋದ್ರೊಳಗೆ ತಾವೆಲ್ಲರೂ ಕೂಡ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಾರೆ. ಸಾಧನೆ ಮಾಡಿರುವಂಥ ಅನೇಕ ಶಿಕ್ಷಕರು ನಮ್ಮ ಕಣ್ಮುಂದೆಗಡೆ ಸಿಗ್ತಾರೆ. ಆದರೆ ಈ ಬಾರಿ ಇವರಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು, ಮುಂದಿನ ಬಾರಿನೂ ಕೂಡ ಇನ್ನೂ ಅನೇಕರಿಗೆ ಪ್ರಶಸ್ತಿಗಳು ಸಿಗುವಂಥದ್ದು ಅವಕಾಶಗಳು ಲಭಿಸಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಇರಬೇಕು, ಅಧ್ಯಕ್ಷತೆ ವಹಿಸಬೇಕು, ಕಾರ್ಯಕ್ರಮ ಪಾಲ್ಗೊಳ್ಬೇಕು ಅಂತ ಹೇಳಿ ನನ್ನನ್ನು ಬರಮಾಡಿಕೊಂಡಂಥ ಎಲ್ಲ ಈ ಒಂದು ಶಿಕ್ಷಣ ಇಲಾಖೆಯ ಎಲ್ಲ ಪ್ರಮುಖರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾರೆ. ಶಿಕ್ಷಣ ಅತ್ಯಂತ ಮಹತ್ವವಾದಂಥ ಒಂದು ಕ್ಷೇತ್ರ ಅನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು ಅನ್ನುವಂಥದ್ದು ಮಾತನ್ನು ಮತ್ತೊಮ್ಮೆ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ಜೀವನ ನಿರ್ಮಾತೃವಾದ ಗುರುವೃಂದವನ್ನು ಸ್ಮರಿಸಿದಂಥ ಮಾನ್ಯ ಶಾಸಕರಾದಂಥ ಚನ್ನಬಸಪ್ಪ ಸರ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸನ್ಮಾನ್ಯ
ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಸೋದರರು, ಈ ಕ್ಷೇತ್ರದ ಶಾಸಕರ ಚನ್ನಬಸಪ್ಪನವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಅಣ್ಣವರ ಎಲ್ಲ ಶಿಕ್ಷಕರ ಅಧ್ಯಕ್ಷರು, ಪದಾಧಿಕಾರಿಗಳು, ಈ ಸಭೆಯಲ್ಲಿ ಆಗಮಿಸಿದ ಎಲ್ಲ ಶಿಕ್ಷಕರ ವೃಂದದ ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ತಮ್ಮೆಲ್ಲರೆದುರುಗಡೆ ನಿಲ್ಲಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಶಿಕ್ಷಕರನ್ನ ನಮನವನ್ನು ಸಲ್ಲಿಸ್ತಾ ಅತ್ಯಂತ ಹೆಮ್ಮೆ ಅನ್ನಿಸುತ್ತೆ. ನಾನು ಕೂಡ ಒಬ್ಬ ಶಿಕ್ಷಕಿಯಾಗಿ ನನ್ನ ಈ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು. ಮಾಧ್ಯಮ ಮಿತ್ರರಿಗೂ ಕೂಡ ನಾನು ವಿಧಾನ ಪರಿಷತ್ತಿನ ಸದಸ್ಯರಾದಾಗ ಮೊಟ್ಟ ಮೊದಲನಾಗಿ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಒಬ್ಬ ಶಿಕ್ಷಕಿಯಾಗಿ ವಿಧಾನ ಪರಿಷತ್ತಿಗೆ ಆಗಮಿಸತಕ್ಕಂಥದ್ದು ಅಂತ ಹೇಳಿ ಕೂಡ ಸಾರಿ ಸಾರಿ ಇಡೀ ರಾಜ್ಯದಲ್ಲಿ. ಈಗ ಈ ಸಭೆ ಪ್ರಾರಂಭ ಆಗೋಕ್ಕಿಂತ ಮುನ್ನ ಪ್ರೊಫೆಸರ್ ಅವರು ಬಹಳ ಚೆನ್ನಾಗಿ ನಮ್ಮ ಜವಾಬ್ದಾರಿ ಆಸ್ ಎ ಶಿಕ್ಷಕರು ಮತ್ತು ತಾಯಿಯಂದರು ಎಲ್ಲ ಕ್ಷೇತ್ರದಲ್ಲಿ ಹೇಗೆ ಯಾವ ಥರ ಇರಬೇಕು ಅಂತ ಹೇಳಿದ್ದಾರೆ. ನಾನು ಹೆಚ್ಚು ಮಾತಾಡಿದ್ರೆ ಒಬ್ಬ ಸೂರ್ಯಗೆ ಒಂದು ದೀಪ ತೋರಿಸ್ದಂಗಾಗುತ್ತೆ. ಸೂರ್ಯ ಇಡೀ ರಾಜ್ಯ ಇಡೀ ಯಾವ ತರಹ ಬೆಳಕನ್ನು ಕೊಡ್ತಾರೆ, ತಾವೆಲ್ಲರೂ ಕೂಡ ಎಲ್ಲರ ಜೀವನದಲ್ಲಿ ಬೆಳಕನ್ನು ಕೊಡ್ತಾ ಇರ್ತಕ್ಕಂಥದ್ದು ಅಂತ ಮಹಾನ್ ವೃತ್ತಿ. ತಮ್ಮೆಲ್ಲರಿಗೂ ಕೂಡ ನಾನು ಶುಭವನ್ನು ಕೋರುತ್ತಾ, ಹೆಚ್ಚು ಮಾತಾಡೋದು ಕೂಡ ತಪ್ಪು, ಕಡಿಮೆ ಮಾತಾಡಿದ್ರು ಕೂಡ ಮಾತಾಡಬೇಕು ಅಂತಾನು ಕೂಡ ಬಹಳ ಜನರ ಅನಿಸಿಕೆನೂ ಕೂಡ ಆಗತ್ತೆ. ನಾನು ರಾಜಕೀಯ ಪ್ರವೇಶ ಮಾಡೋಕ್ಕಿಂತ ಹಿಂದೆ ಆದಿಚುಂಚನಗಿರಿ ಶಾಲೆಯ ಒಬ್ಬ ಹೈಸ್ಕೂಲಿನ ಶಿಕ್ಷಕಿಯಾಗಿದ್ದೆ. ನನ್ನ ಈ ಕ್ಷೇತ್ರಕ್ಕೆ ಚುನಾವಣೆ ನಿಲ್ಲಾಗ ನನಗೆ ಚುನಾವಣೆಯ ಪ್ರಚಾರ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಮಕ್ಕಳು, ಆ ಶಾಲೆಯಲ್ಲಿ ನಾನು ಏನು ಬೋಧನೆ ಮಾಡ್ತಿದ್ರ ಆ ನನ್ನ ಪುಟ್ಟ ಪುಟ್ಟ ಮಕ್ಕಳು ನನಗೆ ಅವ್ರ ತಂದೆಗಳನ್ನ, ಅವ್ರ ಪೋಷಕರನ್ನ ಮನವೊಲಿಸಿ ನನಗೆ ಕ್ಯಾನ್ವಾಸ್ ಮಾಡಕ್ಕೆ ಕಳಿಸಿರ್ತಕ್ಕಂಥದ್ದು ಆವತ್ತಿನ ಆ ಗಳಿಗೆ ನೆನಪು ಮಾಡಿಕೊಂಡ್ರೆ ಬಹುಶಃ ನಾನು ಒಬ್ಬ ಶಿಕ್ಷಕಿಯಾಗಿ ಕಿಂಚತ್ತು ನಾನು ಅನ್ನೋ ಕೊಡುಗೆಯನ್ನು ಕೊಟ್ಟಿದ್ದೀನಿ ಅಂತ ಅನ್ಸುತ್ತೆ ನನ್ನ ಸ್ಟೂಡೆಂಟ್ಸಿಗೆ. ಇವತ್ತಿನ ಈ ದಿನ ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣ ಅವರು ಅವರ ಜೀವನ ನೆನಪು ಮಾಡಿಕೊಳ್ಳುವಂಥ ಒಂದು ದಿನ. ಶಿಕ್ಷಕರಾಗಿ ಈ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಈ ದೇಶದ ಮೊಟ್ಟ ಮೊದಲಿನ ಎರಡನೇ ರಾಷ್ಟ್ರಪತಿಯಾಗಿ, ಎರಡನೇ ಬಾರಿ ರಾಷ್ಟ್ರಪತಿಯಾಗಿ ಈ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವರಿಗೆ ಅವರ ಶಿಷ್ಯಂದ್ರು ಹೋಗಿ ಇವತ್ತು ನಿಮ್ಮ ಹುಟ್ಟುಹಬ್ಬ, ನಾವು ಅದನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದಾಗ ಅವರು ಮೊದಲೇ ಮಾತು ಹೇಳಿರ್ತಕ್ಕಂಥದ್ದು ಅಂತಂದರೆ, ಇವತ್ತು ಈ ದಿವಸ ಶಿಕ್ಷಕರ ದಿನ ಅಂತ ನೆನ್ಪು ಮಾಡ್ಕೊಳ್ಳಿ, ನನ್ನ ಹುಟ್ಟುಹಬ್ಬ ಅಂತ ದಿನವನ್ನು ನೆನ್ಪು ಮಾಡ್ಕೋಬೇಡಿ ಅಂತ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಇವತ್ತು ನಾವು ಎಲ್ಲರೂ ಕೂಡ ಅವರು ನಡೆದ ಬಂದಿರತಕ್ಕಂಥ ಹಾದಿಯನ್ನು
ಕಂಟಿನ್ಯೂಸ್ ಮಾತಾಡೋದು ಸುಸ್ತು ಕೂಡ ಆಗ್ತದೆ, ಎನರ್ಜಿ ಲಾಸ್ ಆಗ್ತದೆ. ನಿಮಗೆ ಸಾಧ್ಯವಾದರೆ ಆಂಪ್ಲಿಫೈಯರ್ ಮೈಕ್ ಹಿಡ್ಕೊಂಡು ದೊಡ್ಡ ಕ್ಲಾಸ್ ರೂಮ್ ಇದ್ರೆ ಮಾಡೋದು ಒಳ್ಳೇದು. ಯಾಕೆಂದ್ರೆ ನಿಮ್ಮ ವಾಯ್ಸನ್ನು ಟೆಕ್ನಿಕಲಿ ನೀವು ಜಾಸ್ತಿ ಸೌಂಡನ್ನು ಕೊಡ್ಬೋದು. ಅದನ್ನ ಆಂಪ್ಲಿಫೈಯರ್ ಬೇರೆ ಗೌರ್ಮೆಂಟ್ ಕೊಡುತ್ತೆ ಅಂತ ಅನ್ಕೋಬೇಡಿ. ಯಾರಿಗೆ ವಾಯ್ಸನ್ನು ಮಾತಾಡಿ ಮಾತಾಡಿ ಸುಸ್ತಾಗುತ್ತೋ ತುಂಬ ಏನು ಖರ್ಚಾಗಲ್ಲ. ಒಂದು ವಾಯ್ಸ್ ರೆಕಾರ್ಡನ್ನು ಇದನ್ನು ಆಂಪ್ಲಿಫೈಯರ್ ಹಾಕೊಂಡು ಮಾತಾಡ್ರೆ ಏನೂ ತಪ್ಪಿಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೇಡಿ. ಆಂಪ್ಲಿಫೈಯರ್ ಯೂಸ್ ಮಾಡೋದು ಒಂದು. ಎರಡನೇದು, ಸ್ವಲ್ಪ ಹೊತ್ತು ಗ್ಯಾಪ್ ಕೊಡ್ಬೇಕು. ಹೇಗೆ ಸುಸ್ತಾದಾಗ ನಿದ್ದೆ ಮಾಡಿದ್ವು ಅದೇ ಥರ ನೀವು ಹೇಳಿದ್ದೀನಿ, ಇಷ್ಟನ್ನು ಮಾಡಿ. ಯಾಕೆಂದ್ರೆ ನೀವು ವಿದ್ಯಾರ್ಥಿಗಳ ಜೀವಾಳ. ಹಾಗಾಗಿ ನೀವು ಚೆನ್ನಾಗಿದ್ರೆ ವಿದ್ಯಾರ್ಥಿಗಳು ಚೆನ್ನಾಗಿರ್ತದೆ, ನಮ್ಮ ದೇಶ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಶಿಕ್ಷಕರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯ ಹೇಳ್ತಾ ನನ್ನ ಮಾತು ವಿರಾಮ ಮಾಡ್ತೇನೆ.
ಶಿಕ್ಷಕನಿಗೆ ಗಟ್ಟಿ ಇರಬೇಕಾದದ್ದು ಕಂಠ ಮತ್ತು ಸೊಂಟ. ಆರೋಗ್ಯ ಟಿಪ್ಸ್ ನೀಡಿದಂಥ ಸರ್ಜಿ ಡಾಕ್ಟರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ನಮ್ಮನ್ನು ಉದ್ದೇಶಿಸಿ ಮಾನ್ಯ ಸನ್ಮಾನ್ಯ ವಿಧಾನ ಪರಿಷತ್ ಶಾಸಕರಂತ ಎಸ್.ಎಲ್. ಭೋಜೇಗೌಡ ಸರ್ ಅವರು ಮಾತಾಡಬೇಕಾಗಿ ವಿನಂತಿಸ್ಕೊಳ್ತೀವಿ.
ಇಲ್ಲ, ಬರ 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 ತೊಂದರೆ ಇಲ್ಲ. ಆಯಿತು, ಅವರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗಾಗಿ ಅದರ ಗುರುತು ಮಾಡಿ, ತಾವೆಲ್ಲ ಗುರುತು ಮಾಡಿ ಅವರನ್ನು ಇವತ್ತು ಸನ್ಮಾನಿಸಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ನಾವು ಪುನೀತರಾಗಿದ್ದೇವೆ. ಹೇಳ್ಬೇಕಂತ ಹೇಳಿದ್ರೆ ಇವತ್ತು ಈ ಪ್ರಶಸ್ತಿಗಳು ಯಾವತ್ತೂ ಕೂಡ ಯಾರೋ ಏನ್ರಿ DDP ಅವರೇ, ಆಮೇಲೆ ಅವರಿಗೆಲ್ಲ ಬುಕ್ಲೆಟ್ ಮಾಡಿಕೊಡ್ಬೇಕು ಅಂತ. ಬುಕ್ಲೆಟ್ ಮಾಡೋಕೆ ಒಂದು 25,000ರಿಂದ 30,000 ಖರ್ಚಾಗ್ತದೆ. ನಿಮ್ಮ ಪ್ರಶಸ್ತಿ ಕೊಡೋಕ್ಕೆ ಆ ಶಿಕ್ಷಕರು 25-30 ಸಾವಿರ ಖರ್ಚು ಮಾಡ್ಕೊಂಡು ನಿಮಗೆ ಬುಕ್ಲೆಟ್ ಮಾಡಿಕೊಡ್ಬೇಕಾ ಸರ್ಕಾರಕ್ಕೆ? ನಾನು ಕಮಿಷನರಿಗೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನಾನು ನನ್ನದೇ ಆದಂಥ ನಿಮ್ಮ ಹತ್ರ ಹೇಳಲ್ಲ, ಯಾವ ಧ್ವನಿಯಲ್ಲಿ ಮಾತಾಡಿದೆ ಅಂತ ಆ ಥರ ಮಾತಾಡಿದೆ. ನಾನು ಮಾತಾಡಿದ ಇಲ್ಲ ಸರ್, ಆನ್ಲೈನಲ್ಲೇ ಕಳಿಸ್ಲಿ ಅಲ್ಲ ಅಂತ. ನೀವು 25-30 ಸಾವಿರ ಒಬ್ಬ ಶಿಕ್ಷಕರು ಒಂದು ತಿಂಗಳು ಸಂಬಳನ ಖರ್ಚು ಮಾಡಿ ನಿಮಗೆ ಬುಕ್ಲೆಟ್ ಮಾಡಿಕೊಟ್ರು, ಅವ್ನು ಪ್ರಶಸ್ತಿ ಕೇಳಕ್ಕೆ ತಗೋಬೇಕಾ? ಪ್ರಶಸ್ತಿಗೆ ಯಾವ ರೀತಿ ಭಾಜನರಾಗಿದ್ದಾರೆ ಅಂದರೆ ಮಾನದಂಡಗಳಿದ್ದಾವೆ. ಆ ಮಾನದಂಡಗಳನ್ನು ಅನುಸರಿಸಿ ನೀವು ಕೊಡಿ. ನಾವೇನು ಇಂಥರಿಗೆ ಕೊಟ್ಟರು ಅವರಿಗೆ ಕೊಟ್ಟರು ಅಂತೇಳಿ ನಾವು ಯಾವತ್ತೂ ಕೂಡ ನಾವು ಹೇಳೋದಿಲ್ಲ. ನಾವು ಅದು ಪ್ರಶಸ್ತಿ, ಅದಕ್ಕೆ ಪ್ರಶಸ್ತಿಗೆ ಅದರದೇ ಆದಂಥ ಮೌಲ್ಯ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ, ಆ ಕೆಲಸ ಆಗಬೇಕಾಗ್ತದೆ.
ತಲೆ ಕೆಡ್ಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇಷ್ಟು ಪ್ರಯತ್ನ ಮಾಡಿದಾಗ ಅದೊಂದು ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ನೀವು ಆಯ್ಕೆ ಮಾಡೋದು ನೋಡಿದ್ರೆ 2 ದಿನ 1 ದಿನ ಮುಂಚೆ ಇದ್ದಾಗ ಅಷ್ಟೇ ಲಿಸ್ಟ್ ಅನೌನ್ಸ್ ಆಗ್ಬಿಡುತ್ತೆ. ಆಗಾಗೋದು ಬೇಡ. ಅಟ್ಲೀಸ್ಟ್ ಒಂದು 6-7 ಡೇಸ್ ಇದ್ರೆ ಒಂದು ಡಾಕ್ಯುಮೆಂಟ್ರಿ ಮಾಡಿ ಅಟ್ಲೀಸ್ಟ್ ಇಲ್ಲೊಂದು ಕೊಟ್ರೆ ಬಹುಶಃ ಜೀವಮಾನದಲ್ಲಿ ಆ 25 ಜನ ಶಿಕ್ಷಕರು ನಮ್ಮ ಇಲಾಖೆಯ ಬಗ್ಗೆ ಅತ್ಯಂತ ಹೆಮ್ಮೆ ಪಡುವಂತ ಸಂದರ್ಭ ಬರ್ತದೆ. ಆ ಕೆಲಸವನ್ನ ತಾವು ಮಾಡಬೇಕು. ಯಾಕಂದ್ರೆ ನಾವು ಬೆಂಗಳೂರಲ್ಲಿ ಸರ್ವೋತ್ತಮ ಅವಾರ್ಡ್ ಮುಖ್ಯಮಂತ್ರಿಗಳ ಜೊತೆ ಮಾಡಿದಾಗ ಈ ಪ್ಲಾನಲ್ಲೇ ನಾವು ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಆ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆ ಈ ಪ್ರಶಸ್ತಿಗಳ ವಿಚಾರಕ್ಕೆ ಮಾತಾಡಬೇಕಾದ್ರೆ ಈ ಮಾನದಂಡಗಳನ್ನು ಬದಲಾವಣೆ ಮಾಡಬೇಕು. ನಾವು ಕೂಡ ಸರ್ಕಾರಿ ನೌಕರರಿಗೆ ಸರ್ವೋತ್ತಮ ಅವಾರ್ಡ್ ಅಂತ ಪ್ರತಿ ವರ್ಷ ಕೊಡ್ತೇವೆ. ಸೊ ಅಲ್ಲಿ ನಾವು ಯೋಚನೆ ಮಾಡ್ತೇವೆ, ಯಾರು ಕೂಡ ಅರ್ಜಿ ಹಾಕೋಂಗಿಲ್ಲ. ಯಾರು ಬೆಸ್ಟ್ ಆಫೀಸರ್, ಬೆಸ್ಟ್ ಆಫೀಷಿಯಲ್ ಕೆಲಸ ಮಾಡ್ತಾರೆ, ನಾವು ಪಿಕ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಸರ್ ನಿಮ್ಮ ಪ್ರಶಸ್ತಿಗೆ ಸೆಲೆಕ್ಟ್ ಮಾಡಿದೀವಿ ಅಂತ ಕರೆದ್ರೆ ಎಷ್ಟೋ ಜನ ಬಂದು ನನಗೆ ರಿಕ್ವೆಸ್ಟ್ ಮಾಡ್ತಾರೆ. ಅಷ್ಟೇಕೆ ಲಾಸ್ಟ್ ವೀಕ್ ನಮ್ಮ ಶಾಲಿನಿ ರಜನೀಶ್ ಮೇಡಮು ನಾನು ಕಮಿಟಿಲಿ ಇರ್ತೀವಿ, ಮೂರೇ ಜನ. ಒಬ್ರಿಗೆ ಆಯ್ಕೆ ಮಾಡಿದ್ವಿ. ಒಬ್ರಿಗೆ ಆಯ್ಕೆ ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಗ್ಬಿಡ್ತು ಹೆಂಗೋ ಆಯ್ಕೆ ಆಗಿದೆ ಅಂತ ಹೇಳಿ. ನನಗೊಂದು 10 ಫೋನ್ ಹೊಡೆದ್ರು, ಸರ್ ಎಲ್ಲಿ ಸಿಗ್ತೀರಾ ಮಾತಾಡ್ಬೇಕು. ನಾನು ಏನು ವಿಷಯ ಅಂತ ಕೇಳಿದ್ರೆ, ಸರ್ ನನ್ನ ಹೆಸರು ಸೆಲೆಕ್ಟ್ ಆಗಿದೆ ಅಂತ, ದಯಮಾಡಿ ಆ ಲಿಸ್ಟಿಂದ ಕೈ ಬಿಟ್ರೆ ನಿಮಗೆ ತುಂಬಾ ಧನ್ಯವಾದ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲಪ್ಪ, ನೀನು ತಲೆ ಕೆಡ್ಸ್ಕೊಬೇಡ, ಆಯ್ಕೆ ಆಗಿದ್ರೆ ನನಗೆ ಗೊತ್ತಿಲ್ಲ. ಸರ್ ನೀವು ರಿಕ್ವೆಸ್ಟ್ ಮಾಡಿ ಸರ್, ನನಗೆ ಅವಾರ್ಡ್ ಬೇಡ ಇದು. ಈ ವೇದಿಕೆ ಮುಖಾಂತರ ಸಲ್ಲಿಸಲಿಕ್ಕೆ ಬಯಸ್ತಾನೆ. ಯಾಕಂದ್ರೆ ಲಾಸ್ಟ್ ಶಿಕ್ಷಕರ ದಿನಾಚರಣೆ ಮಾಡಬೇಕಾದ್ರೆ ಭರವಸೆ ಇತ್ತು. ಆ ಭರವಸೆ ಇವತ್ತು ಜಾರಿಗೊಳಿಸೋದ್ರ ಮೂಲಕ ಆಗಸ್ಟ್ ತಿಂಗಳ ಸ್ಯಾಲರಿಗೆ ಸೇರಿ ಇವತ್ತು ನಾವೆಲ್ಲರೂ ಕೂಡ ಆ ಪೇ ಬೆನಿಫಿಟ್ಗಳನ್ನ ತೆಗೆದುಕೊಂಡಿದ್ದೇವೆ. ಬಹುಶಃ ಈ ಒಂದು ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ ವಿಳಂಬ ಆಗುತ್ತೆ, ಈ ಗ್ಯಾರಂಟಿಗಳ ನಡುವೆ ಕೊಡ್ತಾರೋ ಇಲ್ವೋ ಅನ್ನುವಂಥ ಆತಂಕ ಕೂಡ ನಮ್ಮ ನಡುವೆ ಇತ್ತು. ಸೊ ಅದೇನೇ ಇರಲಿ, ಇವತ್ತು 7 ಪೇ ಕಮಿಷನ್ ಬಂದಿರೋದ್ ಕಾರಣಕ್ಕಾಗಿ ಖಂಡಿತ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಸೊ ಹಾಗೆ ಬಹುಶಃ ಇನ್ನು 1 ವರ್ಷ 8 ತಿಂಗಳಿಗೆ ಸೆಂಟ್ರಲ್ ಪೇ ಕಮಿಷನ್ ತಗೊಳ್ಬೇಕಂತ ಹೇಳಿ ಕನಸು ಕಂಡಿದ್ದೇವೆ. ವಿಶ್ವಾಸ ಇಡಿ, 100ಕ್ಕೆ 100 2026ರಲ್ಲಿ ನಾವೆಲ್ಲರೂ ಒಂದು 6 ತಿಂಗಳ ಹೆಚ್ಚಿಗೆ ಷಡಕ್ಷರಿ ಏಪ್ರಿಲ್ 26 ಅಂದ್ರೆ ಆಗ್ಲೇ ಇಲ್ಲ ಅಂತ ಮತ್ತೆ ನೀವು ಟೆಕ್ಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ನಾನು ಅಧ್ಯಕ್ಷ ಆಗಿದ್ರೆ, ನನ್ನ ಜವಾಬ್ದಾರಿ ಇದ್ರೆ ನಾನು ನಿರ್ವಹಿಸಲಿಕ್ಕೆ ಸಾಧ್ಯ. ಸೊ ಏನೇ ಇರಲಿ, 26 and 27 ಆ 1 ವರ್ಷ 2 ವರ್ಷ 2-2.5 ವರ್ಷದಲ್ಲಿ 100ಕ್ಕೆ 100 22 ರಾಜ್ಯಗಳಲ್ಲಿ ಈಗಾಗಲೇ ಸೆಂಟ್ರಲ್ ಪೇ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಮತ್ತೊಮ್ಮೆ 25-30 ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಆಗುವಂತ ಕೆಲಸವನ್ನ ನಾವು ಮಾಡಿಸ್ತೇವೆ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇವೆ. ಸಮಸ್ಯೆಯಲ್ಲೇ ಇದ್ದಾರೆ, ಇವತ್ತು ಬಗೆಹರಿದಿದೆಯಾ? ಬದಲಾದ ಸರ್ಕಾರಗಳ ವ್ಯವಸ್ಥೆಗಳಲ್ಲೂ ಕೂಡ ಸಮಸ್ಯೆಗಳು ಯಾವತ್ತೂ ಕೂಡ ಬದಲಾಗಿಲ್ಲ. ಸೊ ಒಂದಿಷ್ಟು ಬಡ್ತಿಗಳಿರ್ಬೋದು ಅಥವಾ ಟೈಮ್ ಮಾಡ್ಸ್ಗಳು, ಈ ತರದ ಒಂದು ವಿಚಾರಗಳಲ್ಲಿ ಸುಧಾರಣೆಗಳಾಗಿದೆ ಬಿಟ್ರೆ ಸಮಸ್ಯೆಗಳು ಇವತ್ತಿಗೂ ಕೂಡ ಜೀವಂತವಿದೆ. ಬಹುಶಃ ಹಿಂದಿನ ಕಾಲಘಟ್ಟದಿಂದ ಆಳುವ ಸರ್ಕಾರಗಳು ಕೂಡ ಆ ಸಮಸ್ಯೆಗಳನ್ನು ಅವಾಗವಾಗಲೇ ಬಗೆಹರಿಸಿದ್ರೆ ಈ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಿರ್ಲಿಲ್ಲ. ಬಹುಶಃ ಇವತ್ತು 10, 15, 20, 25 ವರ್ಷದ ವೇತನ ತಾರತಮ್ಯಗಳ ಸಮಸ್ಯೆ, ಬಹುಶಃ ಅದನ್ನ ಕೂಡ ನಾನು ಮೊನ್ನೆ ನಿಂಗಪ್ಪ ಹೈಸ್ಕೂಲ್ ಟೀಚರ್ಸ್ ಬಹಳ ಜನ, 14,000 ಜನ ಪ್ರೈಮರಿ ಹೈಸ್ಕೂಲ್ ಟೀಚರ್ಸ್ಗಳಿದ್ದಿದೆ. ಆ ಸಮಸ್ಯೆಗಳ ಬಗ್ಗೆ ಕೂಡ ಧ್ವನಿ ಎತ್ತಬೇಕಾಗ್ತದೆ.
ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಬೋಧನಾ ಕಲಿಕಾ ಸಂಬಂಧ ಕಾಲ ಕಾಲಕ್ಕೆ ಬದಲಾಗುತ್ತಾ ಬಂದಿದೆ. ಭಾರತದ ಮಾಜಿ ರಾಷ್ಟ್ರಪತಿಗಳು ಭಾರತ ರತ್ನ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನು ಶ್ರೀಮೂರ್ತಿ ಸರ್ ಅವರು ಸೊನಲೆ ಶಾಲೆಯ ಶಿಕ್ಷಕರು. ಅವರ ತಂದೆಯ ಅನಾರೋಗ್ಯದಿಂದ ಬಂದಿರಲಿಲ್ಲ, ಈಗ ಬಂದಿದ್ದಾರೆ. ಅವ್ರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ನೀಡಬೇಕಾಗಿ ವಿನಂತಿಸ್ಕೊಳ್ತೀನಿ. ಶ್ರೀಮೂರ್ತಿ ಸರ್ ಅವರು ಸರ್ಕಾರಿ ಪ್ರೌಢಶಾಲೆ ಸೊನಲೆ, ಹೊಸನಗರ ತಾಲೂಕಿನ ಕನ್ನಡ ಶಿಕ್ಷಕರು.
ನಮ್ಮ ಜಿಲ್ಲಾ ಸಹ ಶಿಕ್ಷಕರ ಸಂಘದ ಸರ್ವರ ಪರವಾಗಿ ತಾಲೂಕು ಸಹ ಶಿಕ್ಷಕರ ಸಂಘದ ಸರ್ವ ಪದಾಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ನೆಚ್ಚಿನ ಸಹ ಶಿಕ್ಷಕರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ನಾನು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ BO ಹಾಗೂ DDP ಸಾಹೇಬರು ಹಾಗೂ ಅವರ ಕಚೇರಿಯ ಸರ್ವ ಸಿಬ್ಬಂದಿಗಳಿಗೆ ನಾನು ಸರ್ವರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಅಲ್ಲಿ ಕೈ ತೊಳಿಬೇಕು. ಕುಡಿಯುವ ನೀರನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಕೈ ತೊಳಿಲಿಕ್ಕೆ ಉಪಯೋಗಿಸಬೇಡಿ. ವಿದ್ಯಾರ್ಥಿಗಳಿಗಾಗಿ ಇರುವಂತಹ.